Hello friends, welcome to Movie Loka YouTube channel. ಸ್ಯಾಂಡಲ್ವುಡ್ನ ಎಲ್ಲ ಅಫಿಷಿಯಲ್ ಮಾಹಿತಿಗಾಗಿ ಮತ್ತು ನೋಟಿಫಿಕೇಶನ್ಗಾಗಿ ನಮ್ಮ youtube ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಮತ್ತು ಎಲ್ಲ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.
ಅಣ್ಣ, ಇಲ್ಲೊಂದೇ ಇಲ್ಲೊಂದೇ ಅಂತಲ್ಲ, ಯಾವ ಥಿಯೇಟರ್ ಜಾಸ್ತಿ ಆಗಿ ಎಲ್ಲಾರು ನುಗ್ಗಾಡ್ಕೋಬೇಕು. ನೋಡ್ರಿ, ನಮ್ ಸಂಘ ಸಂಗೀತ ಮುಖ್ಯ ಅಲ್ಲ, ನಾಳೆ ಥಿಯೇಟರ್ಲಿ ಫಿಲಮ್ ಓಡಿಸ್ಬೇಡಿ, ಅದ್ ಮಾಡಿ ಬ್ಯಾನ್ ಮಾಡ್ಬೇಕು ಕರ್ನಾಟಕದಲ್ಲಿ ತಮಿಳು ಫಿಲಮ್ಗಳನ್ನ.
ಅಲ್ಲ, ಸುಮ್ಮನೆ ನಾನು ಹೇಳ್ತೇನೆ, ಜನ ಸುಮ್ಮನೆ ನಿಂತ್ಕೊಂಡ್ಬಿಡಿದ್ರ ಅವ್ರಿಗೆ ಬರೋರ್ಗೆ ಅಂತ ಫಿಲಂ ಚೇಂಬರ್ ಅವ್ರಿಗೆ ಕೇಳ್ಬೇಕಾ?
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟ್ಗಳನ್ನು ತಿಳಿಸಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ Movie Loka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. Thank you friends.